ನಮಸ್ತೆ ವೀಕ್ಷಕರೇ, ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದರೆ ಅಥವಾ ನೀವು ಪ್ರೀತಿಸಿದವರು ನಿಮ್ಮ ನಿಮಗೆ ಫೋನ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡ್ತಾ ಇಲ್ಲ, ನಿಮ್ಮಿಂದ ದೂರ ಆಗಿದ್ದಾರೆ, ನಿಮ್ಮ ಫೋನ್ಗೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನೀವು ಹೇಳ್ದಂಗೆ ಕೇಳ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ. ಹನ್ನೊಂದು ಬೆಳ್ಳುಳ್ಳಿ ಪೀಸ್ಗಳನ್ನು ತಗೋಬೇಕು. ತಗೊಂಡು ಒಂದು ಹಳದಿ ದಾರದಲ್ಲಿ ವೀಕ್ಷಕರೇ ಹನ್ನೊಂದು ಪೀಸ್ಗಳ ಮೇಲೂ ಅವರ ಹೆಸರನ್ನು ಬರಿಬೇಕು. ಬರೆದು ವೀಕ್ಷಕರೇ ಈ ಮಂತ್ರವನ್ನು ಹೇಳ್ತಾ ಪೋಣಿಸ್ಬೇಕು. ಹನ್ನೊಂದು ಸಲ ಮಂತ್ರ, ಹನ್ನೊಂದು ಪೀಸ್ಗಳು. ಮಂತ್ರ ಏನಪ್ಪ ಅಂದರೆ ಓಂ ಕ್ಲೀಂ ಮಂ ವಶಂ, ಅವ್ರ ಹೆಸರನ್ನು ಹೇಳಿ ಕುರು ಕುರು ಸ್ವಾಹ. ಪೋಣಿಸ್ಬಿಟ್ಟು ಹನ್ನೊಂದು ಪೀಸ್ಗಳನ್ನು ಪೋಣಿಸಿ ಹಳದಿ ದಾರದಲ್ಲಿ ವೀಕ್ಷಕರೇ ಹನ್ನೊಂದು ಸಲ ಮಂತ್ರ ಹೇಳಿ ಒಂದು ದಿನ ಒಂದು ರಾತ್ರಿ ನಿಮ್ಮ ಬೆನ್ನೆ ಕೆಳಗಡೆ ಇಟ್ಕೋಬೇಕು ವೀಕ್ಷಕರೇ. ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ವೀಕ್ಷಕರೇ ನೀರಿಗೆ ಬಿಟ್ಟು ಬನ್ನಿ. ಯಾರು ದೂರ ಆಗಿದ್ರು, ಯಾರು ಬರೋದಿಲ್ವೋ, ಯಾರು ಫೋನ್ ಮಾಡೋದಿಲ್ವೋ ಅವರಾಗೆ ಮಾತಾಡಿಸ್ತಾರೆ, ನೀವು ಹೇಳ್ದಂಗೆ ಕೇಳ್ತಾರೆ. ಮಾಡಿ. ನಮಸ್ಕಾರ.